ಈ ರೀತಿಯಾಗಿ ನಿಮ್ಮ ಫೋನ್ ಕಳೆದೋಗೋ ಮೊದಲು ಈ ಸೆಟ್ಟಿಂಗನ್ನು ನೀವು ಒಮ್ಮೆ ಮಾಡಬೇಕಾಗುತ್ತೆ. ನಂತರ ನಿಮ್ಮ ಕಳೆದೋಗಿರುವಂಥ ನಿಮ್ಮ ಫೋನ್ ವಾಪಸ್ ಸಿಗುತ್ತೆ. ಹಾಗಾದರೆ ಆ ಸೆಟ್ಟಿಂಗ್ ಅದು ತಿಳಿಸ್ಕೊಡ್ತೀನಿ, ಯೂಸ್ಫುಲ್ ಸೆಟ್ಟಿಂಗು. ಮೊದಲೇದಾಗಿ ನೀವು ಎಲ್ಲ ಕಂಪನಿ ಫೋನಲ್ಲಿ ಇದನ್ನು ಮಾಡ್ಬೋದು. ಮೊದಲೇದಾಗಿ ನಿಮ್ಮ ಫೋನ್ ಕಳೆದೋಗೋ ಮೊದಲು ಈ ಸೆಟ್ಟಿಂಗನ್ನು ನೀವು ಮಾಡಲೇಬೇಕು. ಸೆಟ್ಟಿಂಗನ್ನು ಓಪನ್ ಮಾಡಿಕೊಂಡು ಸೆಟ್ಟಿಂಗ್ನಲ್ಲಿ ಇಲ್ಲಿ ಸರ್ಚ್ ಬಾರ್ನಲ್ಲಿ ಸರ್ಚ್ ಮಾಡ್ಬೋದು. ಇಲ್ಲಾಂದ್ರೆ ಇಲ್ಲಿ ಕೆಳಗೆ ಬಂದು ಇಲ್ಲಿ ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಅಂತ ಇರುತ್ತೆ. ಕೆಲವು ಫೋನಲ್ಲಿ ಪ್ರೈವೇಸಿ ಆ್ಯಂಡ್ ಸೆಕ್ಯೂರಿಟಿ ಅಂತ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ. ನಾನಿಲ್ಲಿ ಪಾಸ್ವರ್ಡ್ ಆ್ಯಂಡ್ ಸೆಕ್ಯೂರಿಟಿ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ದೀನಿ. ಗೈಸ್, ಇವಾಗ ನಿಮಗೆ ಇಲ್ಲಿ ಡೈರೆಕ್ಟಾಗಿ ಇಲ್ಲಿ ಸಿಸ್ಟಮ್ ಸೆಕ್ಯೂರಿಟಿ ಅಂತ ಬರುತ್ತೆ. ಕೆಲವೊಂದು ಫೋನಲ್ಲಿ ಡೈರೆಕ್ಟಾಗಿ ಓಪನ್ ಆಗುತ್ತೆ ಸೆಟ್ಟಿಂಗ್ನಲ್ಲಿ. ನನ್ನ ಫೋನಲ್ಲಿ ಸಿಸ್ಟಮ್ ಸೆಕ್ಯೂರಿಟಿ ಅಂತ ಇರುತ್ತೆ. ಸೊ ನಿಮ್ಮ ಫೋನಲ್ಲಿ ಸೆಟ್ಟಿಂಗ್ ಚೆಕ್ ಮಾಡ್ಕೊಳ್ಳಿ, ಎಲ್ಲ ಫೋನಲ್ಲಿ ಸಿಗುತ್ತೆ ಈ ಸೆಕ್ಯೂರಿಟಿ ಸೆಟ್ಟಿಂಗು. ಗೈಸ್, ಇದರಲ್ಲಿ ನಿಮಗೆ ಇಲ್ಲಿ ಒಂದು ಆಪ್ಷನ್ ಬರುತ್ತೆ ನೋಡ್ಬೋದು, require password to power off. ಇದು ಇಂಪಾರ್ಟೆಂಟ್ ಸೆಟ್ಟಿಂಗು. ಈ ಸೆಟ್ಟಿಂಗ್ ನಿಮಗೆ ಈ ರೀತಿಯಾಗಿ ಸಿಕ್ಕಿಲ್ಲ ಅಂದರೆ ಡೈರೆಕ್ಟಾಗಿ ನೀವು ಸೆಟ್ಟಿಂಗ್ ಸರ್ಚ್ ಬಾರಿಗೆ ಹೋಗಿ ಅಲ್ಲಿ ಕೂಡ require password to power off ಅಂತ ಸರ್ಚ್ ಮಾಡಿದ್ರೆ ಕೂಡ ನಿಮಗೆ ಈ ಸೆಟ್ಟಿಂಗ್ ಸಿಗುತ್ತೆ. ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ಇಲ್ಲಿ ನೋಡ್ಬೋದು, ಇಲ್ಲಿ ಆಫ್ ಇರುತ್ತೆ. ಇದನ್ನು ನೀವು ಇಲ್ಲಿ ಆನ್ ಮಾಡಬೇಕಾಗುತ್ತೆ. ಏನಕ್ಕೆ ಆನ್ ಮಾಡಬೇಕಂದ್ರೆ, ಇವಾಗ ನಿಮಗೆ ಕಳ್ಳ ನಿಮ್ಮ ಫೋನ್ ಕತ್ಕೊಂಡು ಹೋದರೆ ಆವಾಗ ಅವನು ಸ್ವಿಚ್ ಆಫ್ ಮಾಡೋಕ್ಕಾಗಲ್ಲ. ಏನಕ್ಕೆ ಅಂದರೆ ಸ್ವಿಚ್ ಆಫ್ ಮಾಡಬೇಕಾದ್ರೆ ನಿಮಗೆ ಇಲ್ಲಿ ಪಾಸ್ವರ್ಡನ್ನು ಇಲ್ಲಿ ಹಾಕಿದ್ರೆ ಮಾತ್ರ ಅದು ಸ್ವಿಚ್ ಆಫ್ ಮಾಡೋಕ್ಕಾಗುತ್ತೆ. ಹಾಗಾಗಿ ಇದನ್ನು ನೀವು ಮೊದಲೇದಾಗಿ ಆನ್ ಮಾಡ್ಕೋಬೇಕಾಗುತ್ತೆ. ಇನ್ನು ಎರಡು ಸೆಟ್ಟಿಂಗ್ ಇಂಪಾರ್ಟೆಂಟು, ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನೀವು ಲೈಕ್ ಮಾಡಿಲ್ಲ ಅಂದರೆ ಇವಾಗ ಲೈಕ್ ಮಾಡಿ. ಯೂಸ್ಫುಲ್ ವಿಡಿಯೋ ಮಾಡೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ. ಹಾಗಾಗಿ ಲೈಕ್ ಮಾಡಿ. ಜೊತೆಗೆ ಮೊಬೈಲ್ ಯೂಸ್ ಮಾಡೋದು ನಿಮ್ಮ ಎಲ್ಲ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಶೇರ್ ಮಾಡಿ. ಖಂಡಿತವಾಗಿ ಅವರ ಮೊಬೈಲ್ ಸೇಫ್ ಆಗಿರುತ್ತೆ. ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಶೇರ್ ಮಾಡಿ. ಗೈಸ್, ಒಂದೇ ಸೆಟ್ಟಿಂಗ್ ಆದ ನಂತರ ನೀವು ಇನ್ನೂ ಎರಡು ಸೆಟ್ಟಿಂಗ್ ನೀವು ಮಾಡಬೇಕಾಗುತ್ತೆ. ಮತ್ತೆ ಬ್ಯಾಕ್ ಬಂದು ಇಲ್ಲಿ ನೀವು ಸೆಟ್ಟಿಂಗ್ ಹೋಗಿ, ಸೆಟ್ಟಿಂಗ್ನಲ್ಲಿ ಗೈಸ್ ಇಲ್ಲಿ ನೀವು ಸರ್ಚ್ ಬಾರ್ನಲ್ಲಿ ಈ ರೀತಿಯಾಗಿ ಲಾಕ್ ಸ್ಕ್ರೀನ್ ಅಂತ ನೀವು ಇಲ್ಲಿ ಸರ್ಚ್ ಮಾಡ್ಕೊಳ್ಳಿ. ಎಲ್ಲ ಕಂಪನಿ ಫೋನಲ್ಲಿ ಸಿಗುತ್ತೆ ನೋಡ್ಬೋದು. ಲಾಕ್ ಸ್ಕ್ರೀನ್ ಸರ್ಚ್ ಮಾಡಿದಾಗ ನಿಮ್ಗೆ ಇಲ್ಲಿ ಲಾಕ್ ಸ್ಕ್ರೀನ್ ನೋಟಿಫಿಕೇಶನ್ ಅಂತ ಆಪ್ಷನ್ ಬರುತ್ತೆ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇವಾಗ ಇಲ್ಲಿ lock screen swipe down on lock screen to view notification draw ಅಂತ ಇದೆಯಲ್ಲ, ಇದನ್ನು ಇಲ್ಲಿ ಆಫ್ ಮಾಡ್ಕೊಳ್ಳಿ. ಗೈಸ್, ಇದರಿಂದ ನಿಮ್ಗೆ ಏನು ಲಾಭ ಆಗುತ್ತಂದರೆ, ಸೊ ಕಳ್ಳ ಒಂದು ವೇಳೆ ನಿಮ್ಮ ಫೋನ್ ಕತ್ಕೊಂಡು ಹೋದರೆ ನೋಟಿಫಿಕೇಶನ್ ಬಾರನ್ನು ಸ್ವೈಪ್ ಮಾಡಿ ಇಲ್ಲಿ ಫ್ಲೈಟ್ ಮೋಡ್ ಅಥವಾ ಏರ್ಪ್ಲೇನ್ ಮೋಡನ್ನು ಅವನಿಗೆ ಎನೇಬಲ್ ಮಾಡೋಕ್ಕಾಗಲ್ಲ. ಏನಕ್ಕೆ ಈ ನೋಟಿಫಿಕೇಶನ್ ಬಾರ್ ಇದು ಡಿಸೇಬಲ್ ಆಗುತ್ತೆ ಲಾಕ್ ಸ್ಕ್ರೀನಲ್ಲಿ. ಹಾಗಾಗಿ ಇಲ್ಲಿ ಏನಿದೆ, swipe down on lock screen to view notification bar ಇದೆಯಲ್ವಾ, ಇದನ್ನು ಆಫ್ ಮಾಡ್ಕೊಳ್ಳಿ. ಈ ಎರಡು ಸೆಟ್ಟಿಂಗ್ ಆದ ನಂತರ ಇವಾಗ ನೀವು ಇಲ್ಲಿ ಇನ್ನೊಂದು ಸೆಟ್ಟಿಂಗ್ ಮಾಡಬೇಕು, ಇದು ಕೂಡ ಇಂಪಾರ್ಟೆಂಟು. ಸೊ ಇಲ್ಲಿ ಮತ್ತೆ ನೀವು ಬ್ಯಾಕ್ ಬಂದು ಸರ್ಚ್ ಬಾರ್ನಲ್ಲಿ ಥೆಫ್ಟ್ ಅಂತ ನೀವು ಇಲ್ಲಿ ಸರ್ಚ್ ಮಾಡ್ಕೊಳ್ಳಿ. ನೋಡ್ಬೋದು, ಥೆಫ್ಟ್ ಅಂತ ಸರ್ಚ್ ಮಾಡಿದಾಗ ಥೆಫ್ಟ್ ಪ್ರೊಟೆಕ್ಷನ್ ಅಂತ ಬರುತ್ತೆ. ಸಿಂಪಲಾಗಿ ಕ್ಲಿಕ್ ಮಾಡ್ಕೊಳ್ಳಿ. ಗೈಸ್, ಇವಾಗ ನೋಡ್ಬೋದು, ನೀವು ಫೋನನ್ನು ಯೂಸ್ ಮಾಡ್ತಿರ್ತೀರಿ, ಆವಾಗ ಡೈರೆಕ್ಟಾಗಿ ಕಳ್ಳ ಕತ್ಕೊಂಡು ಹೋದರೆ ಆವಾಗ ಸ್ಕ್ರೀನ್ ಆನ್ ಇರುತ್ತೆ. ಆವಾಗ ನೀವು ಈ ಸೆಟ್ಟಿಂಗ್ ಆನ್ ಮಾಡಿದರೆ ಆಟೋಮೆಟಿಕ್ ಆಫ್ ಆಗುತ್ತೆ. ನೋಡ್ಬೋದು, ಇಲ್ಲಿ ಥೆಫ್ಟ್ ಡಿಟೆಕ್ಷನ್ ಲಾಕ್ ಇದೆಯಲ್ವಾ, ಸಿಂಪಲಾಗಿ ಇದನ್ನು ಆನ್ ಮಾಡ್ಕೊಳ್ಳಿ. ಸಿಂಪಲಾಗಿ ಓಕೆ ಮಾಡ್ಕೊಳ್ಳಿ. ಇವಾಗ ಏನಾಗುತ್ತೆ, ಸೊ ನೀವು ಮೊಬೈಲ್ ಯೂಸ್ ಮಾಡ್ತಿರ್ಬೇಕಾದ್ರೆ ಇಮಿಡಿಯೇಟಾಗಿ ಕಳ್ಳ ಕತ್ಕೊಂಡು ಹೋದರೆ ಸ್ಕ್ರೀನ್ ಆನ್ ಇರುತ್ತೆ. ಬಟ್ ಇದನ್ನು ಆನ್ ಮಾಡಿದರೆ ಆಟೋಮೆಟಿಕ್ಕಾಗಿ ಸ್ಕ್ರೀನ್ ಆಫ್ ಆಗುತ್ತೆ. ಹಾಗಾಗಿ ನಿಮ್ಮ ಫೋನನ್ನು ಫ್ಲೈಟ್ ಮಾಡಿ ಹಾಕೋಕ್ಕಾಗಲ್ಲ ಕಳ್ಳಂಗೆ. ಹಾಗಾಗಿ ಇದನ್ನು ಕೂಡ ಇಲ್ಲಿ ಆನ್ ಮಾಡ್ಕೊಳ್ಳಿ. ಈ ಮೂರು ಸೆಟ್ಟಿಂಗ್ ನೀವು ಮಾಡಿದ್ದೇ ಹೋದಾದರೆ, ಕಳ್ಳ ಕತ್ಕೊಂಡು ಹೋದರೆ ನಿಮ್ಮ ಫೋನ್ ವಾಪಸ್ ಸಿಗುತ್ತೆ. ಏನಕ್ಕೆ ನೀವು ಟ್ರ್ಯಾಕ್ ಮಾಡ್ಬೋದು. ಈ ಮಾಹಿತಿಯನ್ನು ನಿಮ್ಮ ಮೊಬೈಲ್ ಯೂಸ್ ಮಾಡಿ ಎಲ್ಲ ಫ್ರೆಂಡ್ಸಿಗೆ ಶೇರ್ ಮಾಡಿ, ಖಂಡಿತ ಯೂಸ್ಫುಲ್ ಆಗುತ್ತೆ. ವಿಡಿಯೋಗೊಂದು ಲೈಕ್ ಕೊಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಯೂಸ್ಫುಲ್ ಅನ್ಸಿದ್ರೆ ಯೂಸ್ಫುಲ್ ಅಂತ ಕಮೆಂಟ್ ಮಾಡಿ.